ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ತಾಲೂಕಿನ ಹೋಬಳಿ ಮಟ್ಟದ ಅಸ್ಪೃಶ್ಯತಾ ನಿವಾರಣಾ ಕುರಿತಾದ ಅರಿವು ಕಾರ್ಯಕ್ರಮ ನಡೆದಿದೆ. ಮೈಸೂರು ಜಿಲ್ಲೆ ಜ್ಞಾನಜ್ಯೋತಿ ಸಂಸ್ಥೆ ರಿಜಿಸ್ಟರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಬಳಿಕ ಮಾತನಾಡಿದ ಜ್ಞಾನಜ್ಯೋತಿ ಸಂಸ್ಥೆ ರಿಜಿಸ್ಟರ್ ನಿರೀಕ್ಷಕರಾದ ಚಂದ್ರಕಲಾ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿ, ಸಂವಿಧಾನದ ರಚನೆ ಸ್ವಾತಂತ್ರ್ಯದ ನಂತರವೂ ಕೂಡ ಮೊದಲನೇ ಹಂತಕ್ಕೆ ಸಮಾನತೆ ಎಂಬ ಅನುಭವ ಮಂಟಪದಲ್ಲಿ ಸಮಾನತೆ ನ್ಯೂನ್ಯತೆಗಳಿವೆ. ವ್ಯಕ್ತಿ ವ್ಯಕ್ತಿಯ ಬಗ್ಗೆ, ಜಾತಿ ಜಾತಿಯ ಬಗ್ಗೆ ಎಲ್ಲ ಭಾವನಾತ್ಮಕ ವಿಷಯಗಳಲ್ಲಿ ನಾವು ಎಷ್ಟೆಲ್ಲ ಸಮಾಜವನ್ನ ಕಳೆದುಕೊಳ್ಳುತ್ತಿದ್ದೇವೆ ಎಂದರು. ಇದೇ ವೇಳೆ ಭೋವಿ ಸಮಾಜದ ಅಧ್ಯಕ್ಷರಾದ ರವಿಕುಮಾರ್ ಮಾತನಾಡಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗಣ್ಯರು, ಗ್ರಾಮಸ್ಥರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಭಾಷೆಗಳೇ ನಮ್ಮ ಜಾತಿಯನ್ನು ತೋರಿಸ್ತವೆ ಅಷ್ಟೇನೆ. ಎಂತಹ ನಮ್ಮ ಹಲವು ಹಿರಿಯರು ಹೇಳಿದ್ರು, ಯಾವುದೇ ವಿದ್ಯಾವಂತನಾಗಿರ್ಬೋದು, ಎಷ್ಟೇ ಶ್ರೀಮಂತನಾಗಿರ್ಬೋದು, ಅಥವಾ ಮನೆಯ ಉತ್ತಮ ಗೃಹಿಣಿಯಾಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಅಲ್ಲಿ ನಾವು ನೋಡುವಂತಹ ಯಾವ್ದಪ್ಪ ಅಂದ್ರೆ ಮಾತಿನ ಜಾತಿ. ಮಾತಿನಲ್ಲಿ ಸುಂದರವಾಗಿರ್ತಕ್ಕಂಥ ಮಾತನ್ನಾಡಿದರೆ ಸುಂದರವಾಗಿರ್ತಕ್ಕಂಥ ಬದುಕನ್ನ ಕಾಣಲಿಕ್ಕೆ ಆಗ್ತದೆ. ಅಲ್ಲಿ ಸುಂದರವಾದ ಮಾತುಗಳಿಲ್ಲದೆ ಇದ್ರೆ ಅಲ್ಲಿ ಜಾತಿ ಅನ್ನುವುದು ಅದು ಒಂದು ನರಕವಾಗ್ತದೆ. ಈ ದಿಶೆಯಲ್ಲಿ ನಮ್ಮ ಜೀವನದ ಪದ್ಧತಿಯಲ್ಲಿ ಮಾತು ಸಹಿತ ಬಹಳ ಮುಖ್ಯ ಇರುವಂಥದ್ದು. ಒಡನೆ ಮಾತಾಡಿದರೆ ಶಿರ ಹೊಟ್ಟೆ ಒಡೆಯುವುದೇ. ಪ್ರೀತಿಯಿಂದ ಮಾತಾಡಿದರೆ, ನೀವು ಸ್ವಲ್ಪ ಏನು ನೀರು ಕುಡಿತೀರಾ, ಹಾಲು ಕುಡಿತೀರಾ, ಊಟ ಮಾಡ್ತೀರಾ, ನಮ್ಮಲ್ಲಿ ಏನು ಕೊಡದೇ ಇದ್ರೂ ನಾವು ಸ್ವಲ್ಪ ಔಪಚಾರಿಕವಾದ ಮಾತುಗಳನ್ನು ಸಹಿತ ಆಡಬೇಡವೇ? ಚೆನ್ನಾಗಿ ಮಾತಾಡಿದ್ರೆ ಸಾಕು.